ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಆರ್. ನಾಗೇಂದ್ರರಾವ್ ಈ ಹೆಸರನ್ನು ಕೇಳದೆ ಇರುವಂಥ ಕನ್ನಡಿಗರೇ ಇಲ್ಲ ಎನ್ನಬಹುದು. ಆರ್. ನಾಗೇಂದ್ರರಾವ್ ಕನ್ನಡ ರಂಗಭೂಮಿಯಲ್ಲೂ ದಕ್ಷಿಣ ಭಾರತದ ಚಲನಚಿತ್ರರಂಗದಲ್ಲೂ ಸಾರ್ಥಕವಾಗಿ ತಮ್ಮ ಬದುಕನ್ನು ಸಾಗಿಸಿ ಚಿತ್ರರಂಗ ನಡೆದು ಬಂದ ಹಾದಿಯಲ್ಲಿ ಅನೇಕ ಮೈಲುಗಲ್ಲುಗಳನ್ನು ಸ್ಥಾಪಿಸಿದ ಸಾಹಸಿ ನಟ, ನಿರ್ಮಾಪಕ, ನಿರ್ದೇಶಕ ಪದ್ಮಶ್ರೀ ಆರ್. ನಾಗೇಂದ್ರರಾವ್ ಅವರ ಬಗ್ಗೆ ಅವರ ಸುಪುತ್ರ ಆರ್.ಎನ್. ಜಯಗೋಪಾಲ್ ತಂದೆಯ ಬಗ್ಗೆ ಸವಿಸ್ತಾರವಾಗಿ ಬರೆದಿದ್ದಾರೆ. ಆ ಬರವಣಿಗೆಯ ಅಕ್ಷರಗಳನ್ನು ಈಗ ನಿಮ್ಮ ಮುಂದೆ ಇಡುತ್ತಿದ್ದೇನೆ, ಸ್ವೀಕರಿಸಿ. ನಮ್ಮ ಪೂಜ್ಯ ತಂದೆಯವರನ್ನು ಕುರಿತು ಬರೆಯುವಾಗ ಇಂತಹ ಒಬ್ಬ ತಂದೆಯ ಮಗನಾಗಿ ಹುಟ್ಟುವ ಪುಣ್ಯ ನನ್ನದಾಯಿತಲ್ಲ ಎಂದು ಹೆಮ್ಮೆಯಾಗುತ್ತದೆ. ಅವರ ಪ್ರತಿಭೆಗೆ ಹಲವಾರು ಮುಖಗಳು. ಎಲ್ಲ ಬಗೆಯ ನಾಟಕಗಳಲ್ಲಿ ಪಾತ್ರವಹಿಸಿದ್ದರೂ ಸ್ತ್ರೀ ಪಾತ್ರಗಳಿಗೆ ವಿಶೇಷ ಮನ್ನಣೆ ಪಡೆದವರು. ಹೊಸ ಹೊಸ ನಾಟಕಗಳನ್ನು ಬರೆದವರು, ಸಂಗೀತ ನಿರ್ದೇಶಿಸಿದವರು, ಹಾಡುತ್ತಿದ್ದರು. ನಾಟಕ ಕಂಪನಿಯ ನಟರಾಗಿ, ನಂತರ ಮಾಲೀಕರಾಗಿ ಇಡೀ ದಕ್ಷಿಣ ಭಾರತವನ್ನು ಸುತ್ತಿದರು. ಹೋದ ಕಡೆಯಲ್ಲೆಲ್ಲ ಅಮೋಘ ಕೀರ್ತಿ ಗಳಿಸಿದರು. ಚಿತ್ರರಂಗವನ್ನು ಪ್ರವೇಶಿಸಿ ಕನ್ನಡದ ಪ್ರಪ್ರಥಮ ಚಿತ್ರ ಸತಿ ಸುಲೋಚನದಲ್ಲಿ ರಾವಣನ ಪಾತ್ರದಲ್ಲಿ ನಟಿಸಿದ್ದೂ ಅಲ್ಲದೆ ಕನ್ನಡದ ಪ್ರಪ್ರಥಮ ಸಂಗೀತ ನಿರ್ದೇಶಕರೂ ಆದರು. ನಂತರ ಹಲವಾರು ಪ್ರಖ್ಯಾತ ಕನ್ನಡ ಚಿತ್ರಗಳನ್ನು ನಿರ್ಮಿಸಿ, ನಿರ್ದೇಶಿಸಿ ಕನ್ನಡ ಚಿತ್ರರಂಗ ಎಂದೂ ಅವರನ್ನು ಮರೆಯದಂಥ ವ್ಯಕ್ತಿಯಾದರು. ನಮ್ಮ ತಂದೆಯವರು 1896ನೇ ಇಸ್ವಿ ಜೂನ್ 23ರಂದು ಹೊಳಲ್ಕೆರೆಯಲ್ಲಿ ಜನಿಸಿದರು. ಆರ್ಥಿಕವಾಗಿ ಅಷ್ಟೇನೂ ಹೇಳಿಕೊಳ್ಳಲಾರದಂಥ ಒಂದು ಕುಟುಂಬ, ಆದರೆ ಗೌರವಸ್ಥರು. ನಂತರ ತಂದೆಯವರು ಮೈಸೂರಿಗೆ ಬಂದಾಗ ಮೈಸೂರಿನಲ್ಲಿ ಎತ್ತಿನ ಗಾಡಿಯಲ್ಲಿ ಶಾಲೆಗೆ ಹೋಗುತ್ತಾ ವಿದ್ಯಾಭ್ಯಾಸ ಆರಂಭಿಸಿದ್ದರು. ಚಿಕ್ಕಂದಿನಿಂದಲೇ ಸುರದ್ರೂಪ, ಆರೋಗ್ಯವಂತ ದೇಹವನ್ನು ಪಡೆದಿದ್ದ ಅವರು ಒಳ್ಳೆ ಶಾರೀರವನ್ನು ಹೊಂದಿ ಸುಶ್ರಾವ್ಯವಾಗಿ ಹಾಡುತ್ತಿದ್ದರು. ಕಲೆಯ ಮೇಲೆ ಅವರಿಗಿದ್ದ ಅಭಿರುಚಿ ಆಗಲೇ ಸ್ಪಷ್ಟವಾಯಿತು. ಬಹಳ ಬೇಗ ತಂದೆಯನ್ನು ಕಳೆದುಕೊಂಡು ಅನಾಥರಾದ ತಂದೆಯವರು ಸೋದರ ಮಾವಂದಿರ ಆಶ್ರಯದಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿದ್ದರು. 8ನೇ ವಯಸ್ಸಿನಲ್ಲೇ ಶಾಲೆಯ ನಾಟಕದಲ್ಲಿ ರಂಗ ಹತ್ತಿದ ತಂದೆಯವರು 16ನೇ ವಯಸ್ಸು ತುಂಬುವಷ್ಟರಲ್ಲಿ ವೃತ್ತಿನಿರತ ನಾಟಕ ರಂಗದಲ್ಲಿ ಪಾಲ್ಗೊಳ್ಳುವಂತಾಯಿತು. 12 12 12 ತಂದೆಯವರ ಜೀವನಕ್ಕೆ ಹೊಸ ತಿರುವು ಕೊಟ್ಟ ದಿನ. ಅಂದೇ ಅವರು ನಾಟಕ ಶಿರೋಮಣಿ ಎ.ವಿ. ವರದಾಚಾರ್ಯರ ರತ್ನಾವಳಿ ನಾಟಕ ಸಂಸ್ಥೆಯನ್ನು ಸೇರಿದ್ದು. ಆ ಹಿರಿಯ ನಟರ ಕೈಯಲ್ಲಿ ತಂದೆಯವರು ಅಭಿನಯ ಕಲೆಯಲ್ಲಿ ಪಕ್ವಗೊಂಡರು. ಪ್ರಹ್ಲಾದ ಚರಿತ್ರೆ ನಾಟಕದಲ್ಲಿ ಭೂದೇವಿಯ ಪಾತ್ರವನ್ನು ಯಶಸ್ವಿಯಾಗಿ ನಟಿಸಿ ಪ್ರೇಕ್ಷಕರ ಮೆಚ್ಚುಗೆಗೆ ಒನ್ಸ್ ಮೋರ್ ಕರತಾಡನ ಪಡೆದು ಭೂದೇವಿ ನಾಗೇಂದ್ರ ಎಂದೇ ರಸಿಕರು ಅವರನ್ನು ಅಭಿಮಾನದಿಂದ ಕರೆಯುವಂತಾಯಿತು. ವರದಾಚಾರ್ಯರ ರತ್ನಾವಳಿ ನಾಟಕದಲ್ಲಿ ರತ್ನಾವಳಿ ಪಾತ್ರವನ್ನು ತಂದೆಯವರು ಮಗ ಲೀಲಾವತಿಯಲ್ಲಿ ಲೀಲಾವತಿಯ ಪಾತ್ರವನ್ನು, ಪ್ರತಾಪಸಿಂಹದಲ್ಲಿ ಪ್ರತಾಪನ ಮಗಳು ಮೋಹನೆಯ ಪಾತ್ರವನ್ನು ಮಾಡಿ ಸ್ತ್ರೀ ಪಾತ್ರಗಳೆಂದರೆ ರಾಯರೇ ಎನ್ನುವಂತೆ ಜನಪ್ರಿಯತೆ ಗಳಿಸಿದರು. ಹರಿಶ್ಚಂದ್ರ ನಾಟಕದಲ್ಲಿ ಇವರು ಚಂದ್ರಮತಿ ಪಾತ್ರ ಅಭಿನಯಿಸಿದಾಗ ವರದಾಚಾರ್ಯರ ಕಣ್ತುಂಬಿ ಬಂದು, ನಾಗೇಂದ್ರ, ನೀನು ವರನಟ ಎಂದು ಶ್ಲಾಘಿಸಿದರು. ಕಂಪನಿಯು ದಕ್ಷಿಣ ಭಾರತ ಪ್ರವಾಸ ಕೈಗೊಂಡು ಎಲ್ಲ ಕಡೆಯಲ್ಲೂ ಕನ್ನಡದ ಬಾವುಟವನ್ನು ಹಾರಿಸಿತು. ಅನಿಬೆಸೆಂಟ್ ಅವರ ಸಮ್ಮುಖದಲ್ಲಿ ಶಾಕುಂತಲ ನಾಟಕ ನಡೆದಾಗ ವರದಾಚಾರ್ಯರಿಗೆ ನಾಟಕ ಶಿರೋಮಣಿ ಬಿರುದನ್ನು, ರಾಯರಿಗೆ ಸ್ವರ್ಣ ಪದಕವನ್ನು ಅನಿಬೆಸೆಂಟ್ ನೀಡಿದರು. 1926 ವರದಾಚಾರ್ಯರು ನಿಧನರಾದರು. ತನ್ನ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣರಾದ ವ್ಯಕ್ತಿ ಇನ್ನಿಲ್ಲವಾದಾಗ ತಂದೆಯವರು ಸ್ವಲ್ಪ ಯೋಚಿಸಿದ್ದು ಉಂಟಂತೆ. ತದನಂತರ ಅವರು ಕರ್ನಾಟಕ ಪ್ರಹಸನ ಪಿತಾಮಹ ಎಂಬ ಹೆಸರು ಗಳಿಸಿದ ನಾಟಕಕಾರ ಟಿ.ಪಿ. ಕೈಲಾಸಂ ಅವರ ಜೊತೆ ಸೇರಿದರಂತೆ. ಕೈಲಾಸಂ ಹೊಸ ನಾಟಕ ಹೇಳುತ್ತಾ ಹೋದರು. ರಾತ್ರಿಯೆಲ್ಲ ಕುಳಿತು ತಂದೆಯವರು ಅದನ್ನು ಬರೆದುಕೊಳ್ಳುತ್ತಿದ್ದರು. ಮರುದಿನವೇ ನಾಟಕ ಪ್ರದರ್ಶನ. ಅದೇ ಪ್ರಖ್ಯಾತವಾದ ಅಮ್ಮವರ ಗಂಡ. ಇದರಲ್ಲಿ ತಂದೆಯವರು ಅಮ್ಮವರು, ಕೈಲಾಸಂ ಅವರ ಗಂಡ. ಈ ನಾಟಕ ಅನೇಕ ಬಾರಿ ಯಶಸ್ವಿಯಾಗಿ ಪ್ರದರ್ಶನವಾಯಿತು. ಇದಾದ ನಂತರ ಶ್ರೀ ಚಾಮುಂಡೇಶ್ವರಿ ಕರ್ನಾಟಕ ನಾಟಕ ಸಭೆಯನ್ನು ಸೇರಿ ರಾಜ ಸುಯಾಗದಲ್ಲಿ ಅರ್ಜುನನ ಪಾತ್ರವನ್ನು ಮಾಡಿದರು.
ಅದುವರೆಗೂ ಬರವಣಿಗೆ ಕಲೆಯನ್ನು ಸೂಕ್ತವಾಗಿರಿಸಿಕೊಂಡಿದ್ದ ತಂದೆಯವರು ವೀರಾಭಿಮನ್ಯು ನಾಟಕವನ್ನು ಸುಂದರವಾಗಿ ರಚಿಸಿದರು. ವಸಂತಸೇನ ನಾಟಕ ಕೂಡ ಯಶಸ್ವಿಯಾಯಿತು. 1931ರಲ್ಲಿ ಚಲನಚಿತ್ರದ ಯುಗ ಆರಂಭವಾಯಿತು. ಜನತೆಯನ್ನು ವಿಶೇಷವಾಗಿ ಆಕರ್ಷಿಸಲಾರಂಭಿಸಿತು. ವಾಕ್ಚಿತ್ರಗಳು ಆಗ ತಾನೇ ಆರಂಭವಾಗಿದ್ದವು. ಇನ್ನು ಮೇಲೆ ಭವಿಷ್ಯವು ಚಿತ್ರರಂಗದಲ್ಲೇ ಇರುವುದೆಂದು ತಿಳಿದ ತಂದೆಯವರು ಮುಂಬೈಗೆ ಹೋದರು. ಅಲ್ಲಿ ಪ್ರೊಫೆಸರ್ ಕೆ.ವಿ. ಅಯ್ಯರ್ ಅವರಿಂದ ಪರಿಚಯ ಪತ್ರ ಪಡೆದಿದ್ದ ತಂದೆಯವರು ರಾಶಿ ಸಹೋದರರು ಇಂಪೀರಿಯಲ್ ಫಿಲಂ ಕಂಪನಿಗಾಗಿ ತಯಾರಿಸುತ್ತಿದ್ದ ಪಾರಿಜಾತ ಪುಷ್ಪ ಹರಣಂ ತಮಿಳು ಚಿತ್ರದಲ್ಲಿ ನಾರದನಾಗಿ ಪಾತ್ರವಹಿಸಿದರು. ಇದಾದ ನಂತರ ಅದೇಶಿಕ್ ಇರಾನಿಯವರು ತಯಾರಿಸಿದ ಭಕ್ತ ರಾಮದಾಸ ತೆಲುಗು ಚಿತ್ರದಲ್ಲಿ ರಾಮದಾಸನ ಪಾತ್ರವಹಿಸಿದರು. 1934ರಲ್ಲಿ ಸುಬ್ಬಯ್ಯನಾಯ್ಡು ಅವರನ್ನು ಕೂಡಿ ಸೌತ್ ಇಂಡಿಯನ್ ಫಿಲಂ ಕಂಪನಿ ತಯಾರಿಸಿದ ಚಿತ್ರ ಸತಿ ಸುಲೋಚನ. ಆ ಚಿತ್ರದಲ್ಲಿ ರಾವಣನ ಪಾತ್ರ ವಹಿಸಿದರು. ಹೀಗಾಗಿ ಮೂರು ಭಾಷೆಗಳ ಪ್ರಥಮ ಚಿತ್ರಗಳಲ್ಲಿ ಪಾಲ್ಗೊಳ್ಳುವ ಅದೃಷ್ಟ ಅವಕಾಶ ತಂದೆಯವರದಾಗಿತ್ತು. ಈ ಚಿತ್ರದಿಂದ ಪ್ರಾರಂಭವಾದ ಸ್ನೇಹ ಸುಬ್ಬಯ್ಯ ನಾಯ್ಡು ಅವರ ಜೊತೆ ಪಾಲುದಾರರಾಗಿ ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಪ್ರಾರಂಭಿಸುವಂತಾಯಿತು. ತಂದೆಯವರು ಬರೆದು ನಿರೂಪಿಸಿದ ಭೂ ಕೈಲಾಸ ರಂಗಭೂಮಿಯ ಇತಿಹಾಸದಲ್ಲಿ ಹೊಸ ಕ್ರಾಂತಿಯನ್ನು ಉಂಟು ಮಾಡಿದಂಥ ನಾಟಕ. ಸನ್ನಿವೇಶಗಳನ್ನು ಹೆಚ್ಚು ಪ್ರಭಾವಶಾಲಿಯಾಗಿ ಮಾಡಲು ತಂದೆಯವರು ಕನ್ನಡ ರಂಗಭೂಮಿಯಲ್ಲಿ ಪ್ರಪ್ರಥಮವಾಗಿ ಡಿಮ್ಮರ್ ಲೈಟುಗಳು, ಫೋಕಸ್ ಲೈಟುಗಳು, ಸೈಕ್ಲೋರಮ, ಪರದೆಗಳಲ್ಲಿ ನವೀನತೆ ಇಂಥವನ್ನು ಪ್ರಯೋಗಿಸಿ ಪ್ರೇಕ್ಷಕರು ಬೆರಗಾಗುವಂತೆ ಮಾಡಿದರು. ಈ ನಾಟಕ ದಕ್ಷಿಣ ಭಾರತದ ಮುಖ್ಯ ಪ್ರದೇಶಗಳಲ್ಲೆಲ್ಲ ಪ್ರದರ್ಶನಗೊಂಡಿತು. ಈ ಸಂಸ್ಥೆ ಪ್ರದರ್ಶಿಸಿದ ಮತ್ತೊಂದು ಪ್ರಖ್ಯಾತ ನಾಟಕ ರಾಷ್ಟ್ರವೀರ ಯಚ್ಚಮ್ಮನಾಯಕ. ಈ ನಾಟಕದಲ್ಲಿ ತಂದೆಯವರು ಚಾಂದ್ ಖಾನ್ನ ಪಾತ್ರವನ್ನು ವಿನೂತನ ಶೈಲಿಯಲ್ಲಿ ನಟಿಸಿ ತಮ್ಮ ಪ್ರತಿಭೆಗೆ ಮತ್ತೊಂದು ನಿದರ್ಶನ ನೀಡಿದರು. ಇಷ್ಟರಲ್ಲಿಯೇ ವೆಲ್ ಪಿಕ್ಚರ್ಸ್ ಜೊತೆ ಸೇರಿ ತಮಿಳಿನಲ್ಲಿ ಭಕ್ತಿ ಎಂಬ ಹೆಸರಿನಲ್ಲಿ ಭಕ್ತ ಅಂಬರೀಷನ ಕಥೆಯನ್ನು ಚಿತ್ರವಾಗಿ ತೆಗೆದರು. ನಂತರ ಪ್ರಗತಿ ಪಿಕ್ಚರ್ಸ್ ಲಾಂಛನದಲ್ಲಿ ಶೂದ್ರಕನ ಮೃಚ್ಛಕಟಿಕ ಆಧಾರಿತ ವಸಂತಸೇನಾ ಚಿತ್ರವನ್ನು ತೆಗೆದರು. ಇದರಲ್ಲಿ ಇವರು ವಹಿಸಿದ ಸಖಾರನ ಪಾತ್ರ ಜನಮೆಚ್ಚುಗೆ ಪಡೆದಿದೆ. ನಂತರ ಹರಿಶ್ಚಂದ್ರದಲ್ಲಿ ವಿಶ್ವಾಮಿತ್ರನ ಪಾತ್ರ ವಹಿಸಿ ಆ ಪಾತ್ರಕ್ಕೆ ಹೊಸ ಜೀವ ತುಂಬಿದರು. ಭಕ್ತ ಕಬೀರ ತಂದೆಯವರ ಮತ್ತೊಂದು ಯಶಸ್ವಿ ಚಿತ್ರ. ಇದಾದ ನಂತರ 14 ವರ್ಷಗಳು ನಡೆದುಕೊಂಡು ಬಂದಿದ್ದು ಪಾಲುದಾರಿಕೆಯಲ್ಲಿ. ನಂತರ ತಂದೆಯವರು ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿಯಿಂದ ಹೊರಗೆ ಬಂದರು. 1947ರಲ್ಲಿ ಜೆಮಿನಿ ಸಂಸ್ಥೆ ಸೇರಿದ ತಂದೆಯವರು ಮೂವರು ತನಯರು ಚಿತ್ರದಲ್ಲಿ ತಮಿಳು, ತೆಲುಗು ಭಾಷೆಗಳಲ್ಲಿ ನಟಿಸಿ ನಿರ್ದೇಶಿಸಿದರು. ಅದೇ ಸಮಯದಲ್ಲಿ ಜೆಮಿನಿಯವರ ಅಪೂರ್ವ ಸಹೋದರಗಳ್ ಚಿತ್ರದಲ್ಲಿ ಖಳನಾಯಕ ಮಾರ್ತಂಡನ ಪಾತ್ರದಲ್ಲಿ ತಂದೆಯವರು ನೀಡಿದ ಅಭಿನಯ ಅವರಿಗೆ ಅಖಿಲ ಭಾರತ ಮಟ್ಟದಲ್ಲಿ ಪ್ರಖ್ಯಾತಿ ತಂದುಕೊಟ್ಟಿತು. "Madras will not have a seen such acting" ಎಂದು ವಾಸನ್ ರವರು ತಂದೆಯವರ ನಟನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು.
ಖಳನಾಯಕನಾಗಿ ಎಷ್ಟು ಹೊಸ ರೀತಿಯಲ್ಲಿ ಅಭಿನಯಿಸಿದರೆಂದರೆ ಅವರ ಭಾವ, ನೋಟ, ನಗೆ ಇವುಗಳು ಪ್ರೇಕ್ಷಕರು ಖಳನಾಯಕನ ಪಾತ್ರದ ಮೇಲೆ ವಿಶೇಷ ಅಭಿಮಾನ ತಳೆಯುವಂತಾಯಿತು. 1952-53ರಲ್ಲಿ RNR picture ಸಂಸ್ಥೆಯನ್ನು ಸ್ಥಾಪಿಸಿ ಜಾತಕ ಫಲ ಚಿತ್ರವನ್ನು ಕನ್ನಡ, ತಮಿಳು, ತೆಲುಗು ಮೂರು ಭಾಷೆಗಳಲ್ಲಿ ನಿರ್ಮಿಸಿದರು. ಇದರಲ್ಲೇ ಪ್ರಪ್ರಥಮ ಬಾರಿಗೆ PB Srinivas ಅವರನ್ನು ಹಿನ್ನೆಲೆ ಗಾಯಕರನ್ನಾಗಿ ಪರಿಚಯ ಮಾಡಿಸಿದರು. 1957ರಲ್ಲಿ ತಂದೆಯವರು ತಯಾರಿಸಿದ ಚಿತ್ರ ಪ್ರೇಮದ ಪುತ್ರಿ. ಪ್ರೇಮದ ಪುತ್ರಿ ಚಿತ್ರಕ್ಕೆ ರಾಷ್ಟ್ರಪತಿಯವರ ರಜತ ಪದಕ ದೊರೆಯಿತು. ಈ ಗೌರವ ದೊರಕಿದ ಪ್ರಪ್ರಥಮ ಕನ್ನಡ ಚಿತ್ರವಿದು. ಈ ಚಿತ್ರದ ಮೂಲಕ ನನ್ನ ಅಣ್ಣ ಕೃಷ್ಣ ಪ್ರಸಾದ್ ಛಾಯಾಗ್ರಾಹಕರಾಗಿಯೂ ಚಿತ್ರ ಸಾಹಿತಿಯಾಗಿ ನಾನು ಪರಿಚಯವಾದೆ. 38 ವರ್ಷಗಳ ಚಿತ್ರರಂಗದ ಅನುಭವದ ನಂತರವೂ ಆ ಮೊದಲನೇ ಚಿತ್ರದಲ್ಲಿ ನಮ್ಮ ತಂದೆಯವರ ಕೈ ಕೆಳಗೆ ಕೆಲಸ ಮಾಡುವಾಗ ಸಿಕ್ಕಿದ್ದ ಆ ಥ್ರಿಲ್ ಮರೆಯುವಂತಿಲ್ಲ. ಇದೇ ಥರದ ಥ್ರಿಲ್ ನನಗೆ ಮತ್ತೆ ಸಿಕ್ಕಿದ್ದು ನಾನು ನಾ ಮೆಚ್ಚಿದ ಹುಡುಗ ನಿರ್ದೇಶನ ಮಾಡಿದಾಗ. ಅದರಲ್ಲಿ ತಂದೆಯವರು ಒಂದು ಪಾತ್ರ ವಹಿಸಿದ್ದರು. ಅವರನ್ನು ನಿರ್ದೇಶಿಸಿದ್ದು ನನಗೆ ಮತ್ತೊಂದು ಮರೆಯಲಾಗದ ಅನುಭವ. ವಿಜಯನಗರದ ವೀರಪುತ್ರ ಚಿತ್ರವನ್ನು ತಂದೆಯವರು ತಯಾರಿಸಲು ನಿರ್ಧರಿಸಿದಾಗ ಆ ಚಿತ್ರದ ನಾಯಕನನ್ನಾಗಿ ಆಯ್ಕೆ ಮಾಡಿದ್ದು ನನ್ನ ತಮ್ಮ ಸುದರ್ಶನ್. ಅವನೇ ಆ ಚಿತ್ರದ ನಾಯಕ. ಪ್ರಖ್ಯಾತ ತಾರೆ ಬಿ ಸರೋಜಾದೇವಿಯವರು ಚಿತ್ರದ ನಾಯಕಿಯಾಗಿ ಆಯ್ಕೆಯಾದರು.
ಆ ಚಿತ್ರದ ಸಂಗೀತವನ್ನಂತೂ ಮರೆಯುವಂತಿಲ್ಲ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯನಾಡಿದು. ವಿಶ್ವನಾಥ್ ರಾಮಮೂರ್ತಿಯವರ ಸ್ವರ ಸಂಯೋಜನೆಯಲ್ಲಿ ಇಂದಿಗೂ ಪ್ರಖ್ಯಾತವಾಗಿರುವ ಗೀತೆ. ಈ ಚಿತ್ರದಲ್ಲಿ ಸುಮಾರು 63 ವರ್ಷ ವಯಸ್ಸಿನ ನನ್ನ ತಂದೆಯವರು ಡಬಲ್ ಸ್ಪೋರ್ಡ್ ಹಿಡಿದು ಸುದರ್ಶನ್ ಜೊತೆಗೆ ಕತ್ತಿಯುದ್ಧ ಮಾಡಿದ್ದು ಯುವಕರನ್ನು ನಾಚಿಸುವಂತಿತ್ತು. ಇದಾದ ನಂತರ ಆನಂದ ಬಾಷ್ಪ, ಪತಿಯೇ ದೈವ ಚಿತ್ರಗಳನ್ನು ನಿರ್ಮಿಸಿದರು. ವಾದಿರಾಜ್ ಜವಾಹರ್ ಸಹೋದರರಿಗಾಗಿ ಪ್ರೇಮಕ್ಕೂ ಪರ್ಮಿಟ್ಟೆ, ನಮ್ಮ ಮಕ್ಕಳು ಚಿತ್ರವನ್ನು ನಿರ್ದೇಶಿಸಿದರು. ನಮ್ಮ ಮಕ್ಕಳು ಎರಡನೇ ಅತ್ಯುತ್ತಮ ಚಿತ್ರ. ರಾಜ್ಯ ಪ್ರಶಸ್ತಿ ಪಡೆದು ಸುಮಾರು 30 ವಾರಗಳವರೆಗೂ ಬೆಂಗಳೂರಿನಲ್ಲಿ ಪ್ರದರ್ಶಿತವಾಯಿತು. ಅದೇ ವರ್ಷ ಹಣ್ಣೆಲೆ ಚಿಗುರಿದಾಗ ಚಿತ್ರಕ್ಕೆ ಅವರಿಗೆ ಅತ್ಯುತ್ತಮ ನಟ, ನನಗೆ ನಮ್ಮ ಮಕ್ಕಳು ಚಿತ್ರದ ಅತ್ಯುತ್ತಮ ಸಂಭಾಷಣೆಗೆ ರಾಜ್ಯ ಪ್ರಶಸ್ತಿ ದೊರಕಿತು. ಒಂದೇ ವೇದಿಕೆ ಮೇಲೆ ತಂದೆಯವರ ಜೊತೆಗೆ ಪ್ರಶಸ್ತಿ ಪಡೆದದ್ದು ನನ್ನ ಜೀವನದಲ್ಲಿಯೇ ಮರೆಯಲಾಗದ ಘಟನೆ. ಇದಾದ ನಂತರ ನಗುವ ಹೂವು ಮುಂತಾದ ಚಿತ್ರಗಳಲ್ಲಿ ನಟಿಸಿ ಕೊನೆಗೆ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಪ್ರಾಂಶುಪಾಲರಾದರು. 1967ರಲ್ಲಿ ಕರ್ನಾಟಕ ಸರ್ಕಾರದ ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿಯು ತಂದೆಯವರಿಗೆ ಲಭಿಸಿತು. 1976ನೇ ಇಸ್ವಿ ಜನವರಿ 26ರಂದು ಭಾರತ ಸರ್ಕಾರವು ತಂದೆಯವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಕನ್ನಡದ ಕಲಾವಿದರಿಗೆಲ್ಲ ಇದು ಹೆಮ್ಮೆಯನ್ನು ತಂದ ಕ್ಷಣ. 1977ರ ಫೆಬ್ರವರಿ 9ರಂದು ಜೀವಮಾನವೆಲ್ಲ ಕಲಾ ಸೇವೆಗಾಗಿ ಮುಡುಪಾಗಿಟ್ಟಿದ್ದ ನಮ್ಮ ತಂದೆಯವರು ನಮ್ಮನ್ನು ಬಿಟ್ಟು ನಡೆದೇ ಬಿಟ್ಟರು.
ಗುಣಗಳ ಗಣಿಯಾಗಿದ್ದ ತಂದೆಯವರು ಎಲ್ಲರಲ್ಲೂ ಸರಳವಾಗಿ ನಡೆದುಕೊಳ್ಳುತ್ತಿದ್ದರು. ಸದಾ ಹಸನ್ಮುಖಿಯಾಗಿ ಎಲ್ಲರ ಜೊತೆ ಬೆರೆತು ತಮಾಷೆಯಾಗಿ ಮಾತನಾಡುತ್ತಾ ಕೆಲಸದ ಶ್ರಮ ಯಾರಿಗೂ ತೋರದಂತೆ ಕೆಲಸ ಮಾಡುತ್ತಿದ್ದರು. ನಮಗೆಲ್ಲ ತಂದೆ, ಗುರು, ದೈವವಾಗಿದ್ದರು. ನಮ್ಮ ಪೂಜ್ಯ ತಂದೆಯವರ ನೆನಪಿಗಾಗಿ ಪ್ರತಿ ವರ್ಷ ಮದರಾಸಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದ ಗಣ್ಯ ವ್ಯಕ್ತಿಗಳನ್ನು ನಮ್ಮ ತಂದೆಯ ಜೀವನದಲ್ಲಿ ಪಾಲ್ಗೊಂಡಿದ್ದ ಕಲಾವಿದರನ್ನು RNR ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದ್ದೇನೆ ಎಂದು ಹೃದಯ ತುಂಬಿ ಬರೆಯುತ್ತಾ ಬರೆಯುತ್ತಾ ಲೇಖನಿಯನ್ನು ನಿಲ್ಲಿಸುತ್ತಾರೆ ಆರ್. ನಾಗೇಂದ್ರರಾಯರ ಸುಪುತ್ರರಾದ ಆರ್.ಎನ್. ಜಯಗೋಪಾಲ್ ಅವರು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.